ಹಸಿರುಗಾವಲು ತುಂಬಿದ ಅರಣ್ಯದ ಮಧ್ಯಭಾಗದಲ್ಲಿ ಒಂದು ಮಹಾಕಾಯ ಆನೆ ವಾಸಿಸುತ್ತಿತ್ತು. ಅವನ ಹೆಸರು ಗಜೇಂದ್ರ. ಗಜೇಂದ್ರ ದೇಹದಿಂದ ಬಹಳ ಬಲಶಾಲಿ. ಆದರೆ ಅವನ ಒಂದು ಕೆಟ್ಟ ಅಭ್ಯಾಸ ಅವನನ್ನು ಅರಣ್ಯದ ಅತ್ಯಂತ ಆಲಸ್ಯ ಪ್ರಾಣಿಯನ್ನಾಗಿ ಮಾಡಿತ್ತು. ಅವನು ಯಾವಾಗಲೂ ಮರದ ನೆರಳಿನಲ್ಲಿ ಕುಳಿತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದ. ಗಂಟೆಗಳ ಕಾಲ ನಿದ್ರೆ ಮಾಡುತ್ತಾ, ಇಷ್ಟಿ ದೊಡ್ಡ ದೇಹ ನನಗೆ ಕೆಲಸಕ್ಕೆ ಅಲ್ಲ, ಆರಾಮಕ್ಕೆ ಸಿಕ್ಕಿದೆ ಎಂದುಕೊಳ್ಳುತ್ತಿದ್ದ. ಹಸಿವಾಗಿದಾಗ ಹತ್ತಿರದ ನದಿಗೆ ಹೋಗಿ ಸ್ವಲ್ಪ ಹುಲ್ಲು ಅಥವಾ ಕಮಲದ ಎಲೆಗಳನ್ನು ತಿನ್ನುತ್ತಿದ್ದ. ಉಳಿದ ಸಮಯದಲ್ಲಿ ತನ್ನ ಗಾತ್ರ ಮತ್ತು ಶಕ್ತಿಯ ಮೇಲೆ ಅಹಂಕಾರ ಪಡುತ್ತಿದ್ದ. ಆದರೆ ನಿಧಾನವಾಗಿ ಆ ಆಲಸ್ಯ ಅವನ ಶಕ್ತಿಯನ್ನು ಕುಗ್ಗಿಸುತ್ತಿತ್ತು. ದೇಹ ದೊಡ್ಡದಾಗಿದ್ದರೂ ಶಕ್ತಿ ಕಡಿಮೆಯಾಗುತ್ತಿತ್ತು. ಓಡುವ ಚುರುಕು ಕಳೆದುಹೋಯಿತು. ಸ್ವಲ್ಪ ಕೆಲಸ ಮಾಡಿದರೂ ತಕ್ಷಣವೇ ದಣಿವಾಗುತ್ತಿತ್ತು. ಒಂದು ದಿನ ಅರಣ್ಯದಲ್ಲಿ ಭಯಾನಕ ಬರವಾಯಿತು. ನೀರು ಒಣಗತೊಡಗಿತು. ಆಹಾರದ ಕೊರತೆ ಉಂಟಾಯಿತು. ಎಲ್ಲಾ ಪ್ರಾಣಿಗಳು ಓಡಾಡುತ್ತಾ ತಮ್ಮ ಬದುಕಿಗಾಗಿ ಶ್ರಮಿಸುತ್ತಿದ್ದರು. ಯಾರೋ ಗುಂಡಿ ತೋಡಿ ನೀರು ಹುಡುಕುತ್ತಿದ್ದರು. ಇನ್ನಾರೋ ದೂರದವರೆಗೂ ಹಣ್ಣು ಹುಡುಕುತ್ತಿದ್ದರು. ಆದರೆ ಗಜೇಂದ್ರ ಮಾತ್ರ ಮರದ ಕೆಳಗೆ ಕುಳಿತು, ಸಮಯ ಬಂದಾಗ ನನಗೆ ಆಹಾರ ಸಿಗುತ್ತದೆ, ನಾನು ಅತಿದೊಡ್ಡವನು, ಶಕ್ತಿಶಾಲಿ ಎಂದುಕೊಂಡ. ದಿನಗಳು ಕಳೆದವು. ಆಹಾರವೂ ಇಲ್ಲ, ನೀರೂ ಇಲ್ಲ. ಗಜೇಂದ್ರ ಪ್ರಯತ್ನಿಸಿದರೂ ಅವನ ದೇಹದಲ್ಲಿ ಇಷ್ಟು ಆಲಸ್ಯ ಮತ್ತು ದುರ್ಬಲತೆ ತುಂಬಿಕೊಂಡಿತ್ತು, ಅವನು ದೂರ ನಡೆಯಲು ಸಾಧ್ಯವಾಗಲಿಲ್ಲ. ಕಾಲುಗಳು ಭಾರವಾಗುತ್ತಿತ್ತು, ಉಸಿರು ತಗ್ಗುತ್ತಿತ್ತು. ಒಂದು ರಾತ್ರಿ ತೀವ್ರ ಹಸಿವಿನಿಂದ ನರಳುತ್ತಾ ಅವನು ಹೇಳಿಕೊಂಡ, ಅಯ್ಯೋ, ನಾನು ಸಮಯದಲ್ಲೇ ಪರಿಶ್ರಮ ಕಲಿತಿದ್ದರೆ ಚೆನ್ನಾಗಿತ್ತು. ಚಿಕ್ಕ ಪ್ರಾಣಿಗಳಂತೆ ನಾನು ಕೂಡ ಕೆಲಸದಲ್ಲೇ ತೊಡಗಿದ್ದರೆ. ಅದೇ ಸಮಯದಲ್ಲಿ ಅಲ್ಲಿಂದ ಒಂದು ಚಿಟ್ಟೆ ಅಥವಾ ಚೀಟಿ ಹಾದುಹೋಯಿತು. ಗಜೇಂದ್ರನನ್ನು ನೋಡಿದ ಚಿಟ್ಟೆ ನಗುತ್ತಾ ಹೇಳಿತು, ಇಷ್ಟು ದೊಡ್ಡ ದೇಹ ಇದ್ದರೂ ಕೆಲಸ ಮಾಡುವ ಅಭ್ಯಾಸ ಇಲ್ಲ. ನಾವು ಚಿಕ್ಕವರಾದರೂ ಎಂದಿಗೂ ಖಾಲಿ ಕುಳಿತುಕೊಳ್ಳುವುದಿಲ್ಲ. ಪರಿಶ್ರಮವೇ ನಮ್ಮ ಬದುಕು. ಚಿಟ್ಟೆಯ ಮಾತು ಗಜೇಂದ್ರನ ಮನಸ್ಸಿಗೆ ತಟ್ಟಿತು. ಮರುದಿನ ಬೆಳಿಗ್ಗೆ ಗಜೇಂದ್ರ ದೃಢ ನಿರ್ಧಾರ ಮಾಡಿಕೊಂಡ. ಇನ್ನು ಮುಂದೆ ನಾನು ಎಂದಿಗೂ ಆಲಸ್ಯ ಮಾಡುವುದಿಲ್ಲ. ಅವನು ಇತರ ಆನೆಗಳ ಜೊತೆ ನೀರಿನ ಹುಡುಕಾಟಕ್ಕೆ ಹೊರಟ. ಮೊದಲಿಗೆ ಕಾಲುಗಳು ಕಂಪಿಸುತ್ತಿದ್ದವು, ಬೇಗ ದಣಿವಾಗುತ್ತಿತ್ತು. ಆದರೆ ದಿನದಿಂದ ದಿನಕ್ಕೆ ಅವನ ಶಕ್ತಿ ಮರಳತೊಡಗಿತು. ಅವನು ಮರಗಳನ್ನು ಉರುಳಿಸಿ ಚಿಕ್ಕ ಪ್ರಾಣಿಗಳಿಗೆ ಹಣ್ಣು ಬೀಳಿಸುತ್ತಿದ್ದ, ಗುಂಡಿ ತೋಡಿ ಎಲ್ಲರಿಗೂ ನೀರು ಹೊರತೆಗೆಯುತ್ತಿದ್ದ. ಅವನ ಪರಿಶ್ರಮವನ್ನು ನೋಡಿ ಇತರ ಪ್ರಾಣಿಗಳು ಪ್ರೇರಿತರಾದರು. ಮತ್ತೊಮ್ಮೆ ಅರಣ್ಯದಲ್ಲಿ ಸಹಕಾರ ಮತ್ತು ಪರಿಶ್ರಮದಿಂದ ಜೀವನ ಮರಳಿತು. ಗಜೇಂದ್ರ ಅರ್ಥ ಮಾಡಿಕೊಂಡ, ಖಾಲಿ ಕುಳಿತುಕೊಳ್ಳುವುದರಿಂದ ಶಕ್ತಿಯೂ ಕಡಿಮೆಯಾಗುತ್ತದೆ, ಜೀವನವೂ ಕಠಿಣವಾಗುತ್ತದೆ. ಸದಾ ಕಾರ್ಯನಿರತನಾಗಿರುವವನೇ ನಿಜವಾದ ಬಲಶಾಲಿ. ಆ ದಿನದಿಂದ ಗಜೇಂದ್ರ ಎಂದಿಗೂ ಆಲಸ್ಯ ಮಾಡಲಿಲ್ಲ. ಬಿಸಿಲಿರಲಿ, ಮಳೆಯಿರಲಿ, ಚಳಿಯಾಗಿರ್ಲಿ, ಯಾವಾಗಲೂ ಕೆಲಸದಲ್ಲೇ ತೊಡಗಿದ್ದ. ಅರಣ್ಯದ ಎಲ್ಲಾ ಪ್ರಾಣಿಗಳು ಅವನನ್ನು ಗೌರವದಿಂದ ನೋಡತೊಡಗಿದವು. ಪಾಠ: ಜೀವನದಲ್ಲಿ ಎಂದಿಗೂ ಖಾಲಿ ಕುಳಿತುಕೊಳ್ಳಬೇಡಿ. ಆಲಸ್ಯ ನಮ್ಮನ್ನು ದುರ್ಬಲಗೊಳಿಸುತ್ತದೆ. ಪರಿಶ್ರಮ ಮತ್ತು ಚಟುವಟಿಕೆಯೇ ನಿಜವಾದ ಶಕ್ತಿ.